ಕೋಲಾರ ಪಶುವೈದ್ಯ ಇಲಾಖೆಯಲ್ಲಿ ಬಹುಕೋಟಿ ಹಗರಣಗಳಲ್ಲಿ ಭಾಗಿಯಾಗಿರುವ ಅಧಿಕಾರಿಗಳ ವಿರುದ್ಧ ಬಂಗಾರಪೇಟೆ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ರಾಜ್ಯ ಮಹಿಳಾ ಘಟಕದ ಪ್ರಧಾನ ಕಾರ್ಯದರ್ಶಿ ಬಿಟಿಎಂ ಲೇಔಟ್ನ ಅಶ್ವಿನಿ ಸುದ್ದಿಗೋಷ್ಠಿ ನಡೆಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ಎರಡು ವರ್ಷಗಳಿಂದ ಪಶುವೈದ್ಯ ಇಲಾಖೆಯಲ್ಲಿ ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ. ಈ ಬಗ್ಗೆ ಹಲವು ಬಾರಿ ಮೇಲಧಿಕಾರಿಗಳಿಗೆ ದೂರು ನೀಡಿದ್ರೂ ಕೂಡ ಯಾವುದೇ ರೀತಿಯಾದಂತಹ ಪ್ರಯೋಜನವಾಗಿಲ್ಲ. ಅಲ್ಲದೆ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳದೆ ಬೇಜವಾಬ್ದಾರಿತನವನ್ನ ತೋರುತ್ತಿದ್ದಾರೆ. ಡಿವಿ ಮುನಿಚಂದ್ರಪ್ಪರವರು ಸಾರ್ವಜನಿಕರ ಬಳಿ ಸರ್ಕಾರಿ ಹುದ್ದೆ ಕೊಡಿಸುತ್ತೇನೆಂದು ಲಕ್ಷಾಂತರ ರೂಪಾಯಿ ಹಣವನ್ನ ಪಡೆದುಕೊಂಡಿದ್ದಾರೆ. ಈ ಬಗ್ಗೆ ನಮ್ಮ ಬಳಿ ದಾಖಲೆಗಳಿವೆ ಅಂತ ಆರೋಪಿಸಿದ್ರು. ಇನ್ನಾದರೂ ಅಧಿಕಾರಿಗಳು ಎಚ್ಚೆತ್ತು ಭ್ರಷ್ಟರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದ್ರು.
ಇದರಲ್ಲಿ ಫಸ್ಟ್ನೇದು ಇವರು ಡಿ ವಿ ಮುನಿಚಂದ್ರಪ್ಪ ಅವರಾಗಿರ್ಬೋದು. ಸಾರ್ವಜನಿಕರ ಬಳಿ ಗೌರ್ಮೆಂಟ್ ಕೆಲಸ ಕೊಡಿಸ್ತೀನಿ ಅಂತ ಲಕ್ಷಾಂತರ ರೂಪಾಯಿ ತೊಗೊಂಡಿದ್ದಾರೆ, ಓಕೆನಾ? ಅದಕ್ಕೆ ಆಡಿಯೋ ಪ್ರೂಫ್ ಆಗಿರ್ಬೋದು, ವಿಡಿಯೋ ಪ್ರೂಫ್ ಆಗಿರ್ಬೋದು, ಈ ಥರ ಎಷ್ಟು ನಮ್ಮ ಹತ್ರ ಎಲ್ಲ ಪ್ರೂಫ್ಗಳನ್ನು ನಾವು ಕಲೆಕ್ಟ್ ಮಾಡಿದ್ದೀವಿ. ಅದಲ್ಲದೆ ಇವರು ಕೊಟ್ಟಿರೋ ನಕಲಿ ಇದು ಆರ್ಡರ್ಸು, ಲೈಕ್ ವರ್ಕ್ ಆರ್ಡರ್ ಅಂತ ಹೇಳ್ತೀವಲ್ಲ, ಅಪಾಯಿಂಟ್ಮೆಂಟ್ ಆರ್ಡರು, ಅದನ್ನು ತೊಗೊಂಡೋಗಿ ಅವ್ರು ಏನಾದರೂ ಕೆಲ್ಸಕ್ಕೆ ಜಾಯ್ನ್ ಆಗೋ ಟೈಮಲ್ಲಿ ಎಷ್ಟು ಮರ್ಯಾದೆ ಹೋಗುವಂಥ ಪ್ರಶ್ನೆ. ಅಲ್ಲೋಗಿ ಇಮಿಡಿಯೇಟ್ ನಾವು ಲೈಕ್ ಕೆಲಸ ಒಳ ಒಳಗಡೆ ಹೋಗಿ ಅದನ್ನು ತೋರಿಸ್ಬಿಟ್ಟು ನಮ್ಗೆ ಆಲ್ರೆಡಿ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಟ್ಟಿದ್ದಾರೆ ಅಂತ ಹೇಳಿ ವರ್ಕ್ ಮಾಡೋದಕ್ಕೆ ಹೋದಾಗ ಇಲ್ಲ ಇದು ಫೇಕು ಅಂತ ಹೇಳಿ ಅವ್ರನ್ನೆಲ್ಲ ಕಳಿಸಿದ್ದಾರೆ. ಅವ್ರದ್ದು ಎಲ್ಲ ರೆಕಾರ್ಡ್ಸು ನಮ್ಮ ಹತ್ರ ಇದೆ. ಅದಲ್ಲದೆ ವೆದರ್ ಈ ಡಿ ವಿ ಮುನಿಚಂದ್ರಪ್ಪನವರು ಈ belongs to like I T R ಡಿಪಾರ್ಟ್ಮೆಂಟಲ್ಲೇ work ಮಾಡ್ತಾ ಇದ್ದಾರೆ ಅನ್ನೋದು ನಮಗೀಗ ಪ್ರಶ್ನೆ ಮೂಡಿದೆ. ಅದಲ್ದಿರೆ ಒಂದು ಗೌರ್ಮೆಂಟ್ I ಡಿನ ಫೇಕ್ ಮಾಡೋದು ಎಷ್ಟು ದೊಡ್ಡ ಫ್ರಾಡ್ ತನ, ಅದ್ರ ಮೇಲೆ ಎಷ್ಟು ಕೇಸ್ ಹಾಕ್ಬೋದು. ಕೇಸ್ ಹಾಕೋದಲ್ದಿರೆ ಈ ಥರ ಮೋಸ ಮಾಡಿರೋರು ಒಬ್ಬ ಕ ಒಬ್ಬರೇ ಒಬ್ಬರು ಕಂಪ್ಲೇಂಟ್ ಕೊಟ್ಟರು ಅವ್ರು ಎಲ್ಲಿರ್ತಾರೆ, ಮೇಯ್ನು ನಮಗೆ ಅವ್ರ ಮೇಲೆ ತನಿಖೆ ಆಗಲೇಬೇಕು, ಡಿ ವಿ ಮುನಿಚಂದ್ರ ಮುನಿಚಂದ್ರದವ್ರ ಮೇಲೆ. ನೆಕ್ಸ್ಟು ಅದಲ್ದಿರೆ ನಮ್ಮ ಪಶುವೈದ್ಯ ಇಲಾಖೆಯಲ್ಲಿ ಉಪನಿರ್ದೇಶಕರಾಗಿ ಕೆಲಸ ಮಾಡ್ತಾ ಇರೋಂಥವ ಗಂಗಾ ತುಳಸಿರಾಮಯ್ಯನವರು, ಅವ್ರು ಮಾಡಿರೋದು ಎಷ್ಟು ಇನ್ನೂ ಹಗರಣಗಳು.